ಎಲ್ಲಿಗೋದ್ಲಿ ಇವಳು? ಓ, ನಿನ್ನೆ ಹುಡುಕ್ತೇನೆ, ಎಲ್ಲಿಗೋಗಿದೆ? ಓ, ಹಿಂದಿಕ್ ಹೋಗಿದಾ? ತಗೋ ಬಾಳೆಹಣ್ಣ. ಏಯ್ ತಗೋ ತಗೋ ತಿನ್ನು ಬಾಳೆಹಣ್ಣ. ತಗೋ, ಯಾಕೆ ಬೇಡ ಅಂದಿ? ತಗೋ ತಿನ್ನು. ನೋಡು, ನಿನಗೇನು ಬೇಕು ನಾನು ಕೇಳೋದಂತ ತಂದ್ಕೊಡ್ತೀನಿ, ಸರಿಯಾ? ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು, ಆಯ್ತಾ? ಹ್ಞೂ, ಎಲ್ಲೋದ್ರು ಅಜ್ಜಿಯವರು? ಯಾರು ಇಲ್ವಲ್ಲ? ಅಯ್ಯೋ, ನಾನಾಳೆ ಸರಿಯಾದ ದಡ್ಡ, ನಾನು ಬೇರೆ ಕೇಳ್ತಾ ಕುಂತೀನಿಲ್ಲ. ಅಲ್ಲಿ ಊರೊಳಗೆ ಇರೋದು ನೋಡ್ಬಿಟ್ಟು ನಾನು ಬಂದಿರೋದು ನಿನ್ನ ಮಾತಾಡ್ಸಕ್ಕೆ ಅಂದ್ಬಿಟ್ಟು ನಾನಾಳೆ ದಡ್ಡ. ಸರಿ ಸರಿ, ಬಾಳೆಹಣ್ಣು ತಿನ್ನು. ನಡಿ ನಡಿ, ಕಾಫಿ ಕಾಯಿಸ್ಕೊಡು ನಡಿ. ಏ ನಡಿ ನಡಿ ನಡಿ, ಕಾಫಿ ಕಾಯಿಸ್ಕೊಡು. ಏ ನಡಿ ನಡಿ ನಡಿ, ಕಾಫಿ ಕಾಯಿಸ್ಕೊಡು.
ಮಗ ಗೋವಿಂದ.
ಓ ಅಜ್ಜಿ, ಓ ಎಲ್ಗೋಗಿದ್ದ ಅಜ್ಜಿ? ನಿನ್ಗೆ ಅಂದ್ಬಿಟ್ಟು ಬಾಳೆಹಣ್ಣು ತಂದಿದೆ, ಕೊಡೋದ ಅನ್ಕ ಬಂದೆ.
ಅಲ್ಲ ಕಣ್ ಮಗ, ನೀನ್ ನೋಡ್ಕೊಂಡೆ ಬಂದಲ್ಲ, ಅಂಗಡಿಗೆ ಹೋಯ್ತೀನಿ ಅಂದ್ಬಿಟ್ಟು ಇಲ್ಲಿಗೆ ಯಾಕೆ ಬಂದಿದ್ದೀಯಪ್ಪ? ಇಲ್ಲಿಗೆ ಯಾಕೆ ಬಂದಿದ್ದೀಯೇ? ಅಂಗಡಿಗೆ ಹೋಯ್ತೀನಿ ಅನ್ಕೊಂತಾನೆ ನೀನು ಹೋಗಿದ್ದು, ಮತ್ತೆ ಇಲ್ಲಿಗೆ ಬಂದಿದ್ದೀಯೇ?
ಅದು ಅಜ್ಜಿ, ಬಾಳೆಹಣ್ಣು ಕೊಟ್ಬಿಟ್ಟು ಹೋಗೋದ ನಿಮ್ಗೆ ಅನ್ಕ ಬಂದೆ. ನಾನು ಎತ್ತಿ ನಿಮ್ಮ ಕುಟೆ ಹೆಂಗೆಗೋ ಮಾತಾಡ್ಬಿಟ್ಲಲ್ಲ ಅವತ್ತು ವರ್ಷ ದೊಡ್ಡ ದಿವಸ ಬಾಳೆಹಣ್ಣು ಗಿಣ್ಣೆ ಸಿಕ್ಕೊಂಡಿವಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡು ಅಜ್ಜಿಗೆ ಬಾಳೆಹಣ್ಣು ತಗೊಂಡು ಕೊಡಿ ಅಂತ ಹಂಗೆ ಅಂದ್ಲು ಫೋನಲ್ಲಿ. ಅದಕ್ಕೆ ಬಾಳೆಹಣ್ಣು ತಗೊಂಡು ಬರೋದ ನಿಮ್ಗೆ ಕೊಡೋದ ಅನ್ಕ ಬಂದೆ ಕಣಜ್ಜಿ. ಇಸ್ಕೊಂಡ್ ತಿನ್ನಿ ಬಾಳೆಹಣ್ಣ, ಮುಗಿ ಕೈ ಕೊಟ್ಟಿನಿ.
ಅಯ್ಯೋ, ಅದಕ್ಕೆಲ್ಲ ಯಾಕೆ ಮಗ? ನಾನು ಹೇಳಿಲ್ವಾ ಅವತ್ತೆಯ? ಸುಬ್ಬರ್ಗೂ ಹೇಳ್ದೆ ಕಣ್ ಮಗ, ಬೇಡ ಕಣಪ್ಪ, ಮನೇಲಿ ಇಲ್ದೋದ್ ಕದನ ಉತ್ಪತ್ತಿ ಮಾಡ್ಕೋಬೇಡ, ಅವ್ರು ಏನು ಒಂದಿಲ್ಲ ಅಂತ ಹೇಳುದೆ. ಅವನೇ ಕೇಳಲಿಲ್ಲ ಕಣ್ ಮಗ. ಆಯಿತು ಹೋಗು, ಬಾಳೆಹಣ್ಣು ತರಕ್ಕೆ ಕೊಡಕ್ಕೆ ಅಂದ್ಬಿಟ್ಟು ಬಂದ. ಅಯ್ಯೋ, ಕೊಡ್ದ ತಾನೇ ಏನಾಯ್ತಿತ್ತು? ಈಗೇನು ಬಾಳೆಹಣ್ಣು ರೈಟ್ ಆಗಿಲ್ವಪ್ಪ, ಕಮ್ಮಿಯಾ? ನಿನಗೆ ಇದ್ರೆ ವ್ಯಾಪಾರ ಮಾಡ್ಕೊಳಕ್ಕಾಯ್ತಿತ್ತಿಲ್ವಾ? ಒಂದು ಚಿಪ್ನೆ ಒತ್ಕ ಬಂದಿದ್ದೀಯಲ್ಲ. ಅಯ್ಯೋ, ಅಲ್ಲೂ ಕೊಟ್ಲು ರಶ್ಮಿ. ನಿನ್ನ ಹೆಂಡ್ತಿ ಯಾಕಪ್ಪ ಹೋಗಿದಳು? ಪಾಪ ಬೇಜಾರು ಮಾಡ್ಕೊತಿದ್ದಾಳೆ ಮನೇಲಿ. ಯಾಕೆ ಕಳಿಸ್ಕೊಟ್ಬಿಟ್ಟೆ? ತಳದಿಂದ ಸೀಮಂತ ಶಾಸ್ತ್ರ ಮಾಡ್ಬಿಟ್ಟು ಕಳಿಸ್ಬೋದಾಗಿತ್ತಲ್ಲ, ಈಗಲೇ ಕಳಿಸ್ಬಿಟ್ಟಿದ್ಯಲ್ಲ ಮಗ, ಓ ಕರ್ಕ ಬರೋಗು.
ಅಮ್ಮ, ಇದು ಸುಮ್ಮನೆ ದುಡ್ಡು ಖರ್ಚಲ್ವಮ್ಮ, ಅದಕ್ಕೆ ಸುಮ್ಕಿರು.
ಸರಿ ಕಣಪ್ಪ, ಸರಿ ಸರಿ, ಆಯಿತು. ಅಂಗಡಿ ಬಾಕ್ಲು ತೆಗಿಬೇಕೇನೋ? ಸರಿ ಆಯಿತು, ಓದಿಯಾ? ಇಲ್ಲಾಂದ್ರೆ ಕಾಪಿ ಗೀಪಿ ಕುಡ್ದಿಯೋ?
ಇಲ್ಲ ಇಲ್ಲ, ಕಾಪಿ ಗಿಪಿ ಏನು ಬೇಡಮ್ಮ, ಬೇಡಕಂತ ಬಿಡು.
ಸರಿ ಕಣಪ್ಪ, ಆಯಿತು.
ಬಿಡಮ್ಮ, ಆಮೇಲೆ ಇನ್ನೊಂದು ದಿವಸ ಬಾಳೆಹಣ್ಣು ತಂದು ಕೊಟ್ಟಿದ್ದು ಸೇವ ಹೇಳ್ಬೇಡ ಕಣಮ್ಮ ಮನೇಲಿ.
ಯಾಕಂಗಂದಿ ಮಗ? ಅದ್ಯಾಕಪ್ಪ?
ಅಯ್ಯೋ, ಅದು ಪೂಜೆ ಮಾಡಕ್ಕೆ ಹಿಂಗೆ ಬಾಳೆಹಣ್ಣು ತಂದು ಕೊಟ್ಟಾರಲ್ಲ, ಮಾಡ ತಪ್ಪು ಮಾಡ್ಬಿಟ್ಟು ಅಂತ ಏನಾರು ಅನ್ಕೋತಾರೆ ಮನೇಲಿ, ಅದಕ್ಕೆ ಕಣಮ್ಮ ಹೇಳ್ಬೇಡ.
ಅಯ್ಯೋ ಮಗ, ಯಾಕಪ್ಪ ಇದೊಂದು ಸುದ್ದಿ ಅನ್ಬಿಟ್ಟು ಅದನ್ನು ಹೇಳಣ. ಹೋಗ್ ಮಗ, ಹೋಗದೇ ನಿನ್ ಬಂಗ ನೋಡೋಗು.
ನೀನೇನಮ್ಮ ಇಷ್ಟು ಬಿರ್ನು ಬಂದ್ಬಿಟ್ಟಿದ್ದಿ, ಊಟ ಗೀಟ ಮಾಡ್ಕೊ ಬರುವೆ?
ಅಯ್ಯೋ ಮಗ, ನಿನ್ಗೆ ಗೊತ್ತಿಲ್ಲ ಕಣಪ್ಪ, ಈ ಹೆಣ್ಣು ಪಾಪ ಮೂಗಿ, ಯಾರು ಬಂದ್ರು ಹೋದ್ರು ತಾನೇ ಗೊತ್ತಾದದ. ಅಯ್ಯೋ ಎದ್ರಿಕೆ ಕಣ್ ಮಗ, ಅದಕ್ಕೆ ನಾನು ಇಲ್ಲಿ ಬಿಟ್ಬಿಟ್ಟು ಹೋಗಿಲ್ಲ. ವಾತಾರೆ ನೀರು ಇಕ್ಕಬೇಕಾಗಿತ್ತು, ಇಲ್ಲಿ ನೀರು ಇತ್ತಿತ್ತಿಲ್ವಲ್ಲ, ಕರೆಂಟ್ ಇಲ್ದಾನೆ ಪಂಪ್ ಸೆಟ್ ಆನ್ ಆಗಿತ್ತಿಲ್ಲ, ಅದಕ್ಕೆ ಒಂಚೂರು ಮೈ ತೊಳ್ಕೊ ಬರಮ್ಮ ಅನ್ಕ ಹೋಗಿದೆ ಕಣ್ ಮಗ.
ಹೋಗಪ್ಪ, ಈ ಪೆಟ್ ನಿನ್ ಬಂಗ ನೀನು ನೋಡೋಗು. ಹೆಂಗೋ ಇಟ್ಟೊತ್ತು ಕಂಟ ಇಲ್ಲಿ ಇದ್ದಿದ್ದೆ ಸರಿ ಆಯ್ತು. ಅಯ್ಯೋ, ನನಗೆ ಹೆದರಿಕೆ ಕಣಪ್ಪ. ಅಲ್ಲಿ ಬೇರೆ ಪೊಲೀಸ್ ಸ್ಟೇಷನಲ್ಲಿ ವೆಣ್ಣ ಭಾಳ ಹುಷಾರಾಗಿ ನೋಡ್ಕೋಬೇಕು ಅಂತ ಅಂದ್ಬಿಟ್ಟವ್ರಲ್ಲ, ಅದಕ್ಕೆಯ ಹೊಸಿ ಬಾಯ್ವೆಯ ನನಗೆ.
ಸರಿ ಅಜ್ಜಿ, ಆಯಿತು, ನಾನು ಹೋಯ್ತೀನಿ ಮನೆ ತಕ್ಕೆ.
ಹಾಂ, ಸರಿ ಸರಿ, ಆಯಿತು, ಹೋಗಪ್ಪ. ಓ ತಾಯವ್ವ, ಓ ಈಟು ಬಿರ್ ನೀರು ಇಕ್ಕ ಬಂದವ್ವ ಅಂಕರ್ ಬಿಡಕ. ನೀರ ನೀನು ಈ ಕಡೆ ನನ್ನೇ ಕರೆದ್ಲು ರಶ್ಮಿ, ಬಾಜಿ ನೀರು ಇಕ್ಕು ಅಂತ. ಏನು ಬ್ಯಾಸ್ಕು ಅಕ್ಕು ಬೇವ್ತಿ ಬೇವ್ತಿ ಒಸಿ ಕೊಳೆ ಎಲ್ಲ ಕಣ ಬಿಡಕ. ಕಲ್ ತಕ ಚಂದ ಗುಜ್ಜಾಕ್ಬಿಟ್ಟಿನಿ ಇವತ್ತು. ಉಯ್ಕಣ್ಣಲ್ಲಿ ನೀರ ತಡಿಲಿ ಹೋಗದ ಹೊಲ್ತಕ್ಕೆ, ತೋಟಕ್ಕೆ ಹೋಗೋದ ಅನ್ಕ ಬಂದೆ. ನೀನೆಲ್ಲೋ ಸಾವಿತ್ರಕ್ಕ ಮತ್ತೆ ಕೊಯ್ತೀನಿ ಅಂತಿದ್ದಲ್ಲ, ಅದಕ್ಕೆ ಹೋಗಿರೋದೇನೋ ಹೆಣ್ಣು ಒಂದೇ ಇರ್ತದೆ ಅನ್ಕ ಬಂದೆ ಕಣಕ. ಹೋಗ್ನಿಲ್ವಾ? ಅಯ್ಯೋ ಮಗಳೇ, ಹೋಗ್ನಿಲ್ಲ. ಈ ಹೆಣ್ಣು ಒಂದೇ ಇತ್ತಲ್ಲ. ಅಯ್ಯೋ, ಅದು ಯಾಕೆ ಬೇಕವ್ವ, ಹೆಣ್ಮಕ್ಳು ಮನೇಲಿ ಮಡಿಕೊಳ್ಳೋದು ಮೊದ್ಲುಗೆ ಬೆಂಕಿ ತುಂಬ್ದಂಗಲ್ವಾ? ಅಯ್ಯೋ, ಅದಕ್ಕೆ ಒಂಥರ ಗಾಬ್ರಾದಂಗಾಯ್ತು. ಇವೇನು ಒಂದೇ ಇತ್ತಲ್ಲ, ಏನಾರು ಹುರುಕ್ತು ದೊಗ್ತು ಅಂದಾಗ ಓಸಿ ತೊಂದರೆ ಆಗದ. ಅದಕ್ಕೆ ಎದ್ರುಕೊಂಡು ಆಮೇಲೆ ಬೇಕಾ ಕಡೆ ಮೇಲೆ ಹೋಗಾಯ್ತದೆ ಸಾವಿತ್ರಕ್ಕನ ಮನೆ ತಕ್ಕೆ ಅಂದ್ಬಿಟ್ಟು ಬಂದ್ಬಿಟ್ಟೆ ಕಣವ. ನಾನು ಅದಕ್ಕೆ ಬಂದೆ ಕಣಕ. ನೀನು ಸಾವಿತ್ರಕ್ಕ ಮನೆ ತಕ ಹೋಯ್ತೀನಿ ಅಂತಿದ್ದಲ್ಲ, ಅದಕ್ಕೆ ಹೋಗಿದ್ದದೇನು ಅನ್ಕೊಂಡು ಒಬ್ಳೆ ಇರ್ತಾಳೆ ಅನ್ಕ ಬಂದೆ. ನಿಂಗೆ ಬರ್ನಿಲ್ವವ್ವ? ಅಯ್ಯೋ, ಈ ಉಯ್ಕತ ಕೂತಿದ್ಲು, ತಳರ್ ಕುಯ್ಕ ಬಾ ನೀನು ಅಂದ್ಬಿಟ್ಟು ಬಂದೆ ಹಂಗೆ. ಊಟವ ಇಲ್ಲಿಗೆ ತಕ್ಕೊಟ್ಟು ಕಳಿಸ್ತೀವಿ ಅಂತ ಅಂದವ್ರೆ. ಅವನೇನೋ ಸುಬ್ಬ ಏನೋ ಮೀನು ತಕ ಬಂದಿದ್ದಂತೆ, ಮೀನು ತಕ ಕುಂತಿದ್ನಲ್ಲ. ಇನ್ನೇನು ಸಹ ಹುಳಿ ಮಾಡ್ಕೊತು ಸಾರಾದ್ಮೇಲೆ ಊಟ ಮಾಡ್ಕೊಂಡು ಹೋಗಿರಿ ಇರಿ ಅಂತ ಅಂದ್ಲು ರಶ್ಮಿ. ಅವ ಇಲ್ಲಕಂತೆ, ಅಲ್ಲಿಗೆ ಕೊಟ್ಟು ಕಳ್ಸು, ಅವೆಣ್ಣು ಒಂದೇ ಇದೆ, ಹೆಂಗೋ ಅವೆಣ್ಣು ಊಟ ಮಾಡ್ತದೆ, ಅಲ್ಲಿಗೆ ಕೊಟ್ಟು ಕಳ್ಸವ ಅಂತ ಅಂದೆ. ನೀನು ಅಲ್ಲೇ ನಿಂಗೆ ಉಣ್ಕೊ ಬಂದಳೇನೋ, ನನಗೆ ನಿನಗೆ ಅವೆಣ್ಣಿಗೆ ಎಲ್ಲರಿಗೂ ಇಲ್ಲಿಗೆ ತಕ ಬರ್ತದೆ, ತಕ ಬರ್ಲಿ ಸುಮ್ಕಿರು, ಇವಳು ಒಬ್ಳೆ ಇರ್ತಾಳೆ ಅಂತ ಬಂದ್ಬಿಟ್ಟೆ ಕತೆ. ಅಯ್ಯೋ ಬವ್ವ, ಬಾಯಿ ತ ಕೂತ್ಕೊಳ್ಳೋದ. ಏ ನಿಂತಿ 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 ಮೊಂಡೆಲ್ಲ ನೋವು ಕಣ್ಮಗ. ಹಂಗುವೆ ಮಾದೇವ, ನೆನೆ ದಿವಸ ಮೊಂಡಿ ನೋವು ಕಣ್ಮಗ ಅಂದೆ. ಅದೇ ಅಂತೆದೋ ಟೂಪ್ ತಕ ಬಂದಿದ್ದ ಕಣವ, ಅದೊಂಚೂರು ಸಮಂದ್ರೆ ಸಾಂಬ್ರಬಿಟ್ಟು ಒಂದಿಟ್ಟು ಬಿಸಿನೀರು ಕಾಯಿಸ್ಕೊಂಡು ಮೊಂಡಿಗೆಲ್ಲ ನೀರು ಹಾಕ್ತೆ ಕಣವ. ಆಗ ಸುಮಾರಾಗಿ ಅಗ್ರಾಗಿತ್ತ. ಓ ಹೆಂಗೋ ಪರವಾಗಿಲ್ಲ, ಈಗ ಸುಮಾರಾಗ ಆಯ್ತಲ್ಲ ಅನ್ಕೋತೀನಿ. ಈಗ ತಿರ್ಗಾ ಹಂಗೆ ಎತ್ತ ಕುಂತದೆ ಪಟ ಪಟ ಪಟ್ನೆ ಮೊಂಡಿ ಓಸಿ ನೋವಲ್ಲ ಕಣ್ಮಗ. ಅಯ್ಯೋ ಓಣಿ ಬತ್ತಾ ಬತ್ತಾ ವಯಸ್ಸಾಯ್ತಾ ಮೂಳೆಗಳೆಲ್ಲ ಸಮದೋಯ್ತವೇನೋ. ಅಯ್ಯೋ, ಕುಂತ್ಕೊಂಡ್ರೆ ಹೇಳಕ್ಕಾಯ್ಕಿಲ್ಲ, ಎದುರು ಕೂತ್ಕೊಳಕ್ಕಾಯ್ಕಿಲ್ಲ ಕಣ್ಮಗ. ಹೆಂಗೋ ಅದೊಂಚೂರು ಆಯಿಂಟ್ಮೆಂಟ ಚೆನ್ನಾಗಿರೋ ತಂದ್ಕೊಟ್ಟಾನೆ ಮಾದೇವ, ಅದೊಂಚೂರು ಸಾವಿರ ಕತ್ತೀನಿ ಕಡೆ ಮೇಲೆ. ಎದ್ದಿ ಬೇಕಾರೆ ಬಿಸಿನೀರು ಕಾಯಿಸ್ಕೊಂಡು ತೊಳ್ಕೊಂಡ್ರೆ ಒಂಚೂರು ಹಗ್ಗಿಗ್ರ ಆದದ ನೋಡ್ತೀನಿ ಕಣ್ಮಗ. ಕೆಂಪಿ ಬದ್ಲವ್ವ, ಯಾಸೋದಿ ಮನ್ಗೆ ಹೋಯ್ತೀನಿ ಅನ್ಕೊ ಹೋಗೋದಲ್ಲ ಹೆಣ್ಣು ಬಂದ್ಲ? ಬಂದಿಲ್ಲ. ಯಾಸೋದಿನೇ ಉಳ್ಸ್ಕೊಂಡ್ಲಂತ ಇರೋದಕ್ಕೆ ಅನ್ಬಿಟ್ಟು ಉಳ್ಸ್ಕೊಂಡ್ಲಂತ ಕಣ್ಬಿಡಕ. ಓ ಸರಿ ಕಣ್ಮಗ, ಉಳ್ಕೊಳ್ಳಿ ಸುಮ್ಕಿರು ಮಾತ್ರ. ಅದಕ್ಕೆ ನಾದ್ನೀರು ಹಂಗೆ ಅವರೇ ಕಣ್ಮಗ, ಸುಮ್ಮನೆ ಸುಳ್ಳು ಹೇಳಕ್ಕಲ್ಲ. ಹ್ಞೂ, ಅವ್ರು ಆಗ್ಲಿಂದ ಹಂಗೆ ಕಣ್ಬಿಡಕ್ಕ ಚೆನ್ನಾಗವ್ರೆ, ಆಗ್ಲಿಂದನೂ ಹಂಗೆ ಚೆನ್ನಾಗವ್ರೆ ಪಾಪ, ಸುಮ್ಮನೆ ಹೇಳೋದಲ್ಲ. ಇಬ್ರು ಅದಕ್ಕೆ ನಾದ್ನೀರು ಒಂದು ದಿವ್ಸ ಹೊಡೆದಾಡ್ಕೊಳ್ಳಿಲ್ಲ, ಒಂದು ದಿವ್ಸ ಬಡ್ದಾಡ್ಕೊಳ್ಳಿಲ್ಲ, ಒಂದು ದಿವ್ಸ ಮುನ್ಸ್ ಕಟ್ಕೊಳ್ಳಿಲ್ಲ.
ನಮ್ಮ ಯಶೋದಿನೂ ಅಷ್ಟೇ, ಕೆಂಪಿನೂ ಅಷ್ಟೇ, ಇಬ್ಬರು ತೂಗ್ಬಿಟ್ಟಂಗವ್ರೆ. ಅದೇ ಖುಷಿ ಆಯ್ತದೆ ನಮ್ಗೆ ನೋಡಿದ್ರೆ. ಎಲ್ಲರ ಮನೆ ಹೊತ್ಕೆ ನೀರು ಮಕ್ಕ ಮುಂಚೆ ಮಾಡ್ಕೊಂಡು ಹಂಗೆಲ್ಲ ಮಕ ಓದಿಸ್ಕೊಂಡು ತಿರ್ಗಿದ್ರುವೆ ಮಾತ್ರ ಸುಮ್ಮನೆ ಹೇಳೋದಲ್ಲ, ಭಾಳ ಚೆನ್ನಾಗವ್ರೆ ಕಣವ. ಅದು ನೋಡಿದ್ರೆ ನಮ್ಗೆ ಸಂತೋಷ ಆಯ್ತದೆ. ಇನ್ನೇನು ಬಿಡಕ್ಕೆ, ಇನ್ನೇನಾಗಬೇಕು ಹೇಳು? ಹಿಂಗೆ ಖುಷಿ ಖುಷಿ ಇರೋದ್ರಿಂದ ನೋಡೋದು ಚಂದ ಅಲ್ವಾ? ಅಯ್ಯೋ, ಇನ್ನೇನವ್ವ, ಏನು ಸತ್ತ ಗೊತ್ಕ ಹೋದಾರ? ಇರೋ ಗಂಟ ಪ್ರೀತಿ ವಿಶ್ವಾಸದಿಂದ ಇರೋದ್ ಕಲಿಬೇಕು ಕಣ್ಮಗ. ನೀನೇನಾರು ಅನ್ಕೋ. ಅಯ್ಯೋ, ನಾನು ಹಂಗೆ ಕಣ್ಣೆ ಮಗ. ಅಕ್ಕಪಕ್ಕದಲ್ಲಿ ಮನೆಗಳಲ್ಲಿ ನಿಷ್ಠುರ ಮಾಡ್ಕೊಳಕ್ ಹೋಗ್ನಿಲ್ಲ. ಇಲ್ಲ ಅಂದಿದ್ರೆ ನನ್ನ ಮಗನ ನನ್ನ ಸೊಸು ಬಿಟ್ಬಿಟ್ಟಾಗ ನನಗೆ ಹಿಟ್ಟು ಸಿಕ್ತಿತ್ತವ್ವ, ಊಟ ಇಕ್ಕೊಡ್ತಿದ್ರ. ಅಯ್ಯೋ, ಹಸಿ ಕಲ್ ಮೇಲೆ ಅರ್ಶಿನ ಹರಿದ್ರುವೆ ನನಗೆ ಇಕ್ಕದ್ ಮಾತ್ರ ಬಿಡ್ತಿತ್ತಿಲ್ಲ ಕಣವ. ಒಂದು ಮೀನು ಹೆಸರು, ಒಂದು ಕರ್ಮೀನ್ ಹೆಸರು, ಒಂದು ಸೀಗಡಿ ಹೆಸರು ಏನು ಮಾಡಿದ್ರು ಮಾತ್ರ ಅಯ್ಯೋ ನಾನು ಕೊಡೋರು ಕಂತಾಯಿ. ಅದನ್ನ ನಾನು ಮರೆಯೋಕ್ಕಾದದವ್ವ ಹೆಂಗೋ. ಅಯ್ಯೋ, ಇನ್ನೇನಕ್ಕ ಬುಳಕ, ಸುಮ್ಕಿರು, ಇರಾಗಂತ ಚೆನ್ನಾಗಿರ್ಬೇಕು. ಲೋ ಅನಿತಾ, ಇದಕ್ಕವ ಇದಕ್ಕೆ ನಿಂತಿದ್ದಿ? ಅಯ್ಯೋ, ಹಾಳ್ಗರಿ ಹೆಣ್ಣು, ಅವ್ನು ಯಾವ ನನ್ನ ಹೊಚ್ಕ ಬಂದ್ಬಿಟ್ಟು ಹಿಂಗೆ ನೋಡವ, ಹಿಂಗೆ ನಿಂತದಲ್ಲವ. ನೋಡಿದ್ರೆ ಮಗ ಹೊಟ್ಟೆ ಉರ್ದು ಬೆಂಕಾಯ್ತದೆ. ಮಕ್ಳುಗಳು ಹಿಂಗೆ ಕಲ್ತ್ಕೊಂಡಾಗ ಏನು ಮಾಡ್ಬೇಕು ಹೇಳು ಮತ್ತೆ? ಅವರವ್ವ ಅಪ್ಪ ಎಷ್ಟು ಹುಡುಕ್ತಾ ಇದ್ದಾರೋ, ಏನು ಕತೆಯೋ, ಯಾವ ಊರು ಏನು ಎಂತೂ ಒಂದು ಗೊತ್ತಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿದ್ನವ ಮಾದೇವ, ಏನಾರೇ ಮಾಹಿತಿ ತಿಳಿತಾ? ಇಲ್ಲ ಕಣ್ಬಿಡಕ, ಏನು ಮಾಹಿತಿ ಇಲ್ವಂತೆ. ನಾನೇ ದಿವಸ ಮಾದೇವ ಓಟ್ ಬರ್ನಿಲ್ವಾ ಏನು? ಅದನ್ನು CC camera ಬಂತಲ್ಲ, ಅದಕ್ಕೆ ಫಿಕ್ಸ್ ಮಾಡಿ ಅಂಗಡಿ ಗಿಂಗಡಿಗೆ ಹಾಕೊಂಡಿದ್ನಲ್ಲ, ಅದನ್ನು ಬಿಚ್ಚಿಸ್ಕೊಂಡು ತಗೊಂಡೋಗಿದಾರಂತೆ. ಹುಡುಕ್ತೇವಿ ನಾವು, ಹುಡುಕ್ ತಕ್ಷಣ ನಾವು ನಾವು ಮಾಹಿತಿ ತಿಳಿಸ್ತೀವಿ ಅಂದ್ಬಿಟ್ಟು ಹಂಗಂತ ಅಂದ. ಹಂಗಂದ್ರಂತೆ ಪೊಲೀಸ್ನವರು. ಮಾದೇವ ಹಂಗಂದ. ಏನು ಮಾಡಿರಿ? ಹಣೆ ಬರವೆಲ್ಲವ, ಹಣೆ ಬರ್ಕೊ ಹಣೆ ಯಾರು ಅನ್ನಂಗೆ ಇವತ್ತು ಮನೇಲಿ ಇವತ್ತು ನೆಮ್ಮದಿಲ್ಲ. ಇವೆಣ್ಣ ಒಂದು ಗಳಿಗೂ ಬಿಟ್ಟು ಇರೋಕಾಯ್ತಿಲ್ಲ. ಈಗ ನೋಡಿ, ನೀನು ಬಂದ್ಬಿಟ್ಟಿದ್ದೀನಿ, ನಾನು ಬಂದ್ಬಿಟ್ಟಿನಿ. ಯಾವ್ದಾರ ಅಲ್ವಕ್ಕ? ಕಂಡವ್ರ ಮಕ್ಕಳನ್ನ ತಂದು ನಮ್ಮ ಮನೇಲಿ ಇರ್ಸ್ಕೊಂಡು ನಾವು ಧೈರ್ಯವಾಗಿರಕ್ಕಾಗದ? ಉರುಕ್ತು ದೊಂಕ್ತು ಜನಗಳು ಹುಸಿ ಮಾತಾಡೋದಕ್ಕ. ಯಾವುದೋ ಹೆಣ್ಣ ಕರ್ಕೊಂಬಂದು ಹಿಂಗೆ ಇರ್ಸ್ಕೊಂಡು ಹಿಂಗೆ ಹಿಂಗೆ ಆಯ್ತಂತೆ, ಹಂಗೆ ಆಯ್ತಂತೆ ಅಂದಾಗ ಮಾನ ಬರೋದು ಉಳ್ದದ ಹೇಳು? ಅಯ್ಯೋ ಸುಮ್ಕಿರು, ನೀರು ಈಗ ಕುತ್ಕೊಬಿಟ್ಟು ಅದೇ ಗಾಬರಿ ಆಗ್ಬಿಡ್ತು. ಆ ಎಣ್ಣೆ ಒಂದೇ ಬಿಟ್ಬಿಟ್ಟು ಬಂದ್ಬಿಟ್ವಲ್ಲ ಅಂತ. ಆ ನಿಂಗಿ ಬೇರೆ ಮನೆಗೆ ಕರ್ಕೊಂಡು ಹೋಗೋದ ಕಣ್ಣೆ. ಆ ಹೆಣ್ಣು ಒಂಚೂರ ಒಂಚೂರು ನೀರು ತೊಳ್ಕೊಳ್ಳಿ, ನೀರು ಇಟ್ಕೊಂಡು ಸ್ನಾನ ಮಾಡ್ಕೊಳ್ಳಿ ಅಂದರೆ ಜನಗಳು ಆಡ್ಕತ್ತಾರೆ, ಯಾವುದೇ ಹೆಣ್ಣು ಕರ್ಕೊಬಂದು ಇಸ್ಕೊಂಡವ್ರೆ ತೋಟದ ಮನೇಲಿ ಅಂತ ಈಗಲೇ ಗುಸ ಗುಸ ಅಂತ ಮಾತಾಡ್ಕತ್ತಾರೆ. ಯಾಕೆ ಬೇಡ ಕನಕ, ಯಾವುದೇ ಕಾರಣಕ್ಕೂ ಬೇಡ ಅಂತ ಅವಳಂಗಂತಾಳೆ. ಇಲ್ಲಿ ಬಿಟ್ಬಿಟ್ಟು ಹೋಗಕ್ಕಾಗಿ ಎದ್ರಕೆ ಏನು ಮಾಡೋದು? ಅದೇ ಬೇರೆ ಗಾಬರಿ ಆದಂಗೆ ಆಯ್ತದೆ ನನಗೆ. ಒಂದೇ ಹೊಸರಿಗೆ ಉಜ್ಜುದ್ನ ಕಲರಿ, ಅಯ್ಯೋ ಉಜ್ಕೊಂಡು ಒಂದೇ ಗಳಿಗೆ ನೀರು ಬಗ್ಗಿಸ್ಕೊಂಡು ದೊಡ್ಡ ದೊಡ್ಡದನ್ನೇ ಸೀರೆ ಸುತ್ಕೊಂಡು ಓಡ್ ಬಂದೆ ಕಣ್ಬಿಡಕೋ. ಹಂಗೆ ಸುಮ್ಕಿರು, ಏನು ನೆಮ್ಮದಿ ಇದ್ದದ. ದಿಟ ಕಣ್ಮಗ, ನಿನ್ನ ಮಾತು ದಿಟ್ವೇಯ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.